ನಮಸ್ಕಾರ ಸ್ನೇಹಿತರೆ, ನಾನು Sowmya Abhinav ಮಾತಾಡ್ತಾ ಇರೋದು. ನಾನು ಹೇಳ್ತಕ್ಕಂಥ ವಿಚಾರ ಏನು ಹೇಳಿದ್ರೆ ಗೃಹಲಕ್ಷ್ಮಿ ಹಣದ ಬಗ್ಗೆನೇ ಹೇಳೋಕ್ಕಿಂತ ಬಂದಿದ್ದೀನಿ. ನಾನಿವತ್ತು ಕೊಡ್ತಕ್ಕಂಥ ವಿಚಾರ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಗೃಹಲಕ್ಷ್ಮಿ ಹಣ ಹದಿನೈದು, ಹದಿನಾರು, ಹದಿನೇಳನೇ ಕಂತಿನ ಹಣ ಯಾರಿಗೂ ಕೂಡ, ಯಾವ ಮಹಿಳೆಗೂ ಕೂಡ ಜಮಾ ಆಗಿಲ್ಲ ಸ್ನೇಹಿತರೆ. ಎಲ್ಲರೂ ಬರೀ ಅದೇ ಕೇಳ್ತಾ ಇದ್ದಾರೆ. ಈಗ ಇತ್ತೀಚೆಗಂತೂ ಯಾಕೆ ಇವರು ಹಾಕದೇ ಇಲ್ಲ ಅನ್ನೋ ಮಟ್ಟಕ್ಕೆಲ್ಲ ಹೋಗಿದೆ. ಈಗ ಸಂಕ್ರಾಂತಿ ಹಬ್ಬದ ದಿನವೇ ಅವ್ರಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಆಕ್ಸಿಡೆಂಟ್ ಕೂಡ ಆಗಿತ್ತು. ಸೊ ಅದರಿಂದ ಅವರು ಚೇತರ್ಸ್ ಚೇತರಿಸ್ಕೊಳ್ಳೋದು ಅದರಿಂದ ಲೇಟ್ ಆಗ್ತಿದೆ ಅಂತ ಕೆಲವರು ಹೇಳ್ತಾಯಿದ್ರು. ಇನ್ನು ಕೆಲವರು ಹೇಳ್ತಾಯಿದ್ರು ಇವರು ಓಟ್ ಹಾಕಿಸ್ಕೊಳ್ಳುವಾಗ ತುಂಬ ಆಫರೆಲ್ಲ ಕೊಟ್ಟರು, ಆಮಿಷ ಎಲ್ಲ ಕೊಟ್ಬಿಟ್ಟು ನಮ್ಮ ಹತ್ರ ಓಟ್ ಹಾಕಿಸ್ಕೊಂಡ್ರು, ಈಗ ಕೆಲವು ದಿನಗಳ ಕೆಲವು ತಿಂಗಳುಗಳ ಕಾಲ ಅವರು ಹಾಕಿದ್ರು, ಆದರೆ ಈಗ ಆಗ್ತಾ ಇಲ್ವಲ್ಲ ಅಂತ ಹೇಳಿ ಅವರ ಆಕ್ರೋಶವನ್ನು ಕೂಡ ಜನತೆ ವ್ಯಕ್ತಪಡಿಸಿದ್ದಾರೆ. ಸೊ ಹಾಗಾಗಿ ಆ ಏನಾಗಿದೆ ಅಂತ ಹೇಳಿದ್ರೆ, ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆಕ್ಸಿಡೆಂಟ್ ಆದಮೇಲೆ ಅವರು ಮೊದಲನೇ ಬಾರಿಗೆ ಮಾಧ್ಯಮದ ಮುಂದೆ ಮಾತಾಡಿದ್ದಾರೆ ಸ್ನೇಹಿತರೆ. ಬೆಳಗಾವಿಯಲ್ಲಿ ಬೆಳಗಾವಿಯಲ್ಲಿ ಮಾತಾಡಿದ್ದಾರೆ. ಏನಂತ ಮಾತಾಡಿದ್ದಾರೆ ಅಂತ ಹೇಳಿದ್ರೆ, ಮುಂಚೆ ಏನಾಗ್ತಾ ಇತ್ತು, ನಮಗೆ ಅಮೌಂಟು ಆ ಹಣಕಾಸು ಇಲಾಖೆಯವರು ಅಮೌಂಟನ್ನು ಬಿಟ್ಬಿಡ್ತಾಯಿದ್ರು, ಆ ಅಕೌಂಟ್ ಹಾಕ್ತಾಯಿದ್ರು. ಸೊ ಅದು ಸರ್ಕಾರದಿಂದ ಡಿ ಡಿ ಮುಖಾಂತರ ಅದು ಮಹಿಳೆಯರ ಖಾತೆಗೆ ಜಮಾ ಆಗ್ತಾಯಿತ್ತು ಸ್ನೇಹಿತರೆ. ಆದರೆ ಈಗ ಡೈರೆಕ್ಟಾಗಿ ಜಮಾ ಆಗ್ತಾಯಿತ್ತು. ಆಮೇಲೆ ಸ್ವಲ್ಪ ದಿನ ಏನೇ ಹೇಳಿದ್ರು, ಇದು ನಮಗೆ ಹೊರೆ ಆಗ್ತಾಯಿದೆ, ನಮ್ಗೆ ಇದನ್ನು ಮ್ಯಾನೇಜ್ ಮಾಡೋಕ್ಕೆ ಆಗ್ತಾಯಿಲ್ಲ, ಇದು ನಮ್ಗೆ ಹೊರೆ ಆಗ್ತಾಯಿದೆ, ಸೊ ಹಾಗಾಗಿ ನಾವು ಇದನ್ನು ತಾಲೂಕು ಆಫೀಸ್ಗೆ ಕೊಡ್ತೀವಿ, ನೀವು ಏನು ಸರ್ಕಾರವನ್ನು ಬಂದು ನೀವು ಕೇಳೋ ಹಾಗಿಲ್ಲ, ತಾಲೂಕು ಆಫೀಸ್ಗೆ ಬಂದು ವಿಚಾರಿಸ್ಕೋಬೇಕಾಗತ್ತೆ ಅಂತಲೂ ಹೇಳಿದ್ರು ಸ್ನೇಹಿತರೆ. ಈಗ ತಾಲೂಕು ಆಫೀಸ್ಗೆ ಆಗೋ ಆಗ್ತೀವಿ ಅಂತ ಹೇಳಿದ್ರೆ ಇವಾಗ ಡೈರೆಕ್ಟಾಗಿ ಅಮೌಂಟು ಬಂದ್ಬಿಡ್ತಾ ಇತ್ತು ನಮ್ಮ ಅಕೌಂಟ್ಗೆ. ಈಗ ತಾಲೂಕು ಆಫೀಸ್ಗೆ ಹಾಕ್ತೀವಿ ಅಂತ ಹೇಳಿದ್ರೆ ಎಷ್ಟು ಪ್ರಾಬ್ಲಮ್ ಆಗುತ್ತಲ್ವಾ. ಈಗ ತಾಲೂಕು ಆಫೀಸಲ್ಲಿ ದುಡ್ಡು ಕೊಡದೆ ಏನನ್ನು ನಡೆಸ್ಕೊಡಲ್ಲ ಅವರು. ಯಾವುದಕ್ಕಾದ್ರೂ ನೂರು ರೂಪಾಯಿ ಲಂಚ ಅಂತೂ ಕೇಳೇ ಕೇಳ್ತಾರೆ ತಾಲೂಕು ಆಫೀಸಲ್ಲಿ. ಮುಂಚೆ ಆದರೆ ನಮ್ಮ ಅಕೌಂಟಿಗೆ ಬಂದ್ಬಿಡ್ತಾಯಿತ್ತು, ನಾವು ಡ್ರಾ ಮಾಡ್ಕೊಬಿಡ್ತಾ ಇದ್ವಿ. ಸೊ ಅದು ಬೆಸ್ಟ್ ಇತ್ತಲ್ಲ. ಈಗ ತಾಲೂಕು ಆಫೀಸ್ಗೆ ಹೊರ್ಟೋಗ್ಬಿಟ್ರೆ ಅದೇನಾಗುತ್ತೆ, ನಾವು ಲಂಚ ಪ್ರತಿಯೊಂದಕ್ಕೂ ಲಂಚವನ್ನು ಕೊಡಬೇಕಾಗತ್ತೆ. ಈಗ ಪ್ರತಿಯೊಂದು ಒಂದು ಕೆಲಸ ಆಗಬೇಕಾದ್ರೆ ಲಂಚ ಕೊಡಬೇಕಾಗತ್ತೆ ಅಂದರೆ ಈಗ ದುಡ್ಡೇ ಬೇಕು ನಮಗೆ, ದುಡ್ಡೇ ತಗೋ ತಗೋಬೇಕು ನಾವು. ಎರಡು ಸಾವಿರ ದುಡ್ಡು ಬರ್ತಿದೆ ಅಂದರೆ ಅವ್ರು ಬಿಡ್ತಾರಾ? ದುಡ್ಡು ಬರ್ತಿದೆಯಲ್ಲ, ಆ ದುಡ್ಡಲ್ಲಿ ನಮ್ಗೆ ಇಷ್ಟು ಬೇಕು ಅಂತ ಹೇಳಿ ಕೇಳೇ ಕೇಳ್ತಾರೆ ಸ್ನೇಹಿತರೆ. ಸೊ ಲಂಚವನ್ನು ಕೊಡಬೇಕಾಗತ್ತೆ. ಸೊ ತಾಲೂಕು ಆಫೀಸಲ್ಲಿ ತುಂಬ ಫೇಕ್ ಅಕೌಂಟೆಲ್ಲ ಕ್ರಿಯೇಟ್ ಮಾಡಿ ತುಂಬ ತುಂಬ ಪ್ರಾಬ್ಲಮ್ಸ್ ಎಲ್ಲ ಆಗಿದೆ ಸ್ನೇಹಿತರೆ. ಸೊ ಈಗ ಮೊನ್ನೆ ಏನು ಹೇಳಿದ್ದಾರೆ ಇವರು ಬೆಳಗಾವಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಸೊ ತಾಲೂಕು ಆಫೀಸು ತಾಲೂಕು ಆಫೀಸ್ಗೆ ಈಗ ನಾವು ಹಾಕಲ್ಲ, ಸ ತಾಲೂಕು ಆಫೀಸಿಂದ ಏನು ನೀವು ತಗೋಬೇಕಾಗಿಲ್ಲ, ತಾಲೂಕು ಆಫೀಸಿಂದ ಏನು ನೀವು ತಗೋಬೇಕಾಗಿಲ್ಲ. ಈಗ ಸರ್ಕಾರ ಏನು ಮಾಡಿದೆ ಅಂತ ಹೇಳಿದ್ರೆ, ಹಣಕಾಸು ಇಲಾಖೆ ಏನು ಮಾಡಿದೆ ಅಂತ ಹೇಳಿದ್ರೆ, ತಾಲೂಕು ಆಫೀಸ್ಗೆ ತಾಲೂಕು ಆಫೀಸ್ಗೆ ಅದು ಅಮೌಂಟನ್ನು ಹಾಕಿದೆ, ಆ ಅಮೌಂಟನ್ನು ಹಾಕಿದ್ದಾರೆ. ಆದರೆ ತಾಲೂಕು ಆಫೀಸಿಂದ ಸರ್ಕಾರಕ್ಕೆ ಇನ್ನೂ ಬಿಡುಗಡೆ ಆಗಿಲ್ಲ. ಅಂದರೆ ಹದಿನೈದು ದಿನ ಆಗಿದೆ, ಹದಿನೈದು ದಿನ ಆಗಿದೆ. ಹದಿನೈದು ದಿನದ ಹಿಂದೆಯೇ ಹಣಕಾಸು ಇಲಾಖೆ ತಾಲೂಕು ಆಫೀಸ್ಗೆ ಹಣವನ್ನು ಹಾಕಿದೆ. ಸೊ ತಾಲೂಕು ಆಫೀಸವರು ಅದನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಅದನ್ನು ಟ್ರಾನ್ಸ್ಫರ್ ಮಾಡಿಲ್ಲ ಸ್ನೇಹಿತರೆ. ಸೊ ಹೀಗಾಗಿ ಹೀಗಾಗಿ ಯಾರಿಗೂ ಕೂಡ ಜಮಾ ಆಗಿಲ್ಲ ಸ್ನೇಹಿತರೆ. ಸೊ ಈಗ ಏನು ಹೇಳಿದ್ರು ಅವರು, ಇದು ಹದಿನೈದು ದಿನದ ಹಿಂದೆಯೇ ಇದು ಬಂದಿದೆ ತಾಲೂಕು ಆಫೀಸ್ಗೆ, ಅಲ್ಲಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಅದು ಬಂದು ತಲುಪಬೇಕು, ಅದು ಸ್ವಲ್ಪ ಡಿಲೇ ಆಗ್ತಾ ಇದೆ. ನನಗೂ ಹುಷಾರಿರಲಿಲ್ಲ, ಆಕ್ಸಿಡೆಂಟ್ ಆಗಿತ್ತು. ಸೊ ಈ ಕಾರಣದಿಂದ ಇಲ್ಲಿಗೆ ಬಡವರಿಗೆ, ಮಹಿಳೆಯರಿಗೆ ಬರ್ತಾ ಇದ್ದಂಥ ಹಣ ಎಲ್ಲ ಡಿಲೇ ಆಗ್ತಾಯಿದೆ, ಆ ಕಾರಣದಿಂದ ಅಷ್ಟೇ. ಅದೇನಿಲ್ಲ, ನಾವು ಇನ್ನು ಮುಂದೆ ನಾವು ಸರಿಯಾಗಿ ನಡ್ಕೊಂಡು ಹೋಗ್ತೀವಿ ಅಂತ ಕೂಡ ಹೇಳಿದ್ದಾರೆ ಸ್ನೇಹಿತರೆ. ಈಗ ಹದಿನೈದು, ಹದಿನಾರು, ಹದಿನೇಳನೇ ಕಂತಿನ ಹಣ ಈಗ ಮೂರು ಕಂತು ಸೇರಿಸಿ ಆರು ಸಾವಿರನೇ ಆಗುತ್ತೆ ಸ್ನೇಹಿತರೆ. ಅವರೇ ಆರು ಸಾವಿರನೇ ಆಗುತ್ತೆ. ಈಗ ಆರು ಸಾವಿರನೂ ಒಟ್ಟಿಗೆ ಹಾಕ್ತೀವಿ ಅಂದರೆ ಹದಿನೈದು ದಿನ ಆದಮೇಲೆ ಯಾರು ಫಲಾನು ಫಲಾನುಭವಿಗಳಿದ್ದಾರೆ, ಈಗ ಕೆಲವರೆಲ್ಲ ಅರ್ಹರಿರಲ್ಲ, ಗೃಹಲಕ್ಷ್ಮಿ ಅಮೌಂಟ್ ತೊಗೊಳಕ್ಕೆ ಕೆಲವರೆಲ್ಲ ಅರ್ಹರಿರಲ್ಲ, ಅವ್ರನ್ನೆಲ್ಲ ತೆಗೆದು ಯಾರು ಫಲಾನುಭವಿಗಳಿದ್ದಾರೆ ಅವ್ರಿಗೆ ಹದಿನೈದು ದಿನ ಎಲ್ಲ ಚೆಕ್ ಮಾಡಿ ಹದಿನೈದು ದಿನ ಆದ ನಂತರ ಅಂದರೆ ಮಾರ್ಚಲ್ಲಿ, ಮಾರ್ಚ್ ಮೊದಲನೇ ವಾರ ಅಥವಾ ಎರಡನೇ ವಾರದಲ್ಲಿ ನಾವು ಹಾಕ್ತೀವಿ. ಅಂದರೆ ಆರು ಸಾವಿರನೂ ಒಟ್ಟಿಗೆ ಹಾಕ್ತೀವಿ. ಈಗ ಒಂದು ಸಲ ನಾಲ್ಕು ಸಾವಿರ ಬರಬಹುದು ಒಟ್ಟಿಗೆ, ಇನ್ನೊಂದು ಸಲ ಎರಡು ಸಾವಿರ ಬರ್ಬೋದು ಸ್ನೇಹಿತರೆ. ಸೊ ಹೀಗಾಗಿ ನಾಲ್ಕು ಸಾವಿರನ ನಾವು ಒಟ್ಟಿಗೆ ಹಾಕ್ತೀವಿ ಅಂತ ಹೇಳಿ ಹೇಳಿದ್ದಾರೆ ಸ್ನೇಹಿತರೆ. ಇನ್ನು ಮುಂದೆ ಈ ಥರ ಎಲ್ಲ ಆಗಲ್ಲ, ನಾವು ನೋಡ್ಕೊಳ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಈ ಥರ ಭಾಷೆಯನ್ನು ಕೊಡ್ತಾ ಬಂದಿದ್ದಾರೆ. ನೋಡೋಣ ಈ ಸಲ ಏನಾಗುತ್ತೆ ಅಂತ ಹೇಳಿ. ಆವಾಗಿಂದ ಡಿಸೆಂಬರಲ್ಲಿ ಡಿಸ ಏನಪ್ಪ ಡಿಸೆಂಬರಲ್ಲೂ ಬರಲಿಲ್ಲ ಅಮೌಂಟು, ಡಿಸೆಂಬರಲ್ಲಿ ಬರುತ್ತೆ ಅಂತ ಹೇಳಿದ್ರು, ಜನ್ವರಿಯಲ್ಲಿ ಬರುತ್ತೆ ಅಂತ ಹೇಳಿದ್ರು, ಜನ್ವರಿಯಲ್ಲೂ ಕೂಡ ಬರಲಿಲ್ಲ. ಫೆಬ್ರವರಿಯಲ್ಲಿ ಬರುತ್ತೆ, ಫೆಬ್ರವರಿ ವೀಕಲ್ಲಿ ಹಾಕ್ಬಿಡ್ತೀವಿ ಅಂತ ಹೇಳಿದ್ರು, ಅದು ಬರಲಿಲ್ಲ ಸ್ನೇಹಿತರೆ. ಸೊ ಈಗೇನಾಗಿದೆ, ಈಗ ನೆಕ್ಸ್ಟು ಮಾರ್ಚಲ್ಲಿ ಮಾರ್ಚಿಗೆ ಹಾಕ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡೋಣ ಇವ್ರ ಮಾತು ಎಷ್ಟು ಸತ್ಯ ಆಗುತ್ತೆ ಅಂತ ಹೇಳ್ಕೊಂಡು. ಹಾಗೆ ಈಗ ಜನ ಈಗ ಈಗ ಅದರ ಗೃಹಲಕ್ಷ್ಮಿ ಅಮೌಂಟಿಂದ ಎಷ್ಟು ಜನಕ್ಕೆ ಉಪಯೋಗ ಆಗ್ತಾ ಇತ್ತು ಅಲ್ವಾ. ಈಗ ಕೆಲವ್ರಿಗೆ ಏನು ಅಂದರೆ, ಈಗ ಕೆಲವ್ರಿಗೆ ಮೆಡಿಸನ್ನೇ ಬೇಕಾಗಿತ್ತು. ಈಗ ಮಕ್ಕಳಿಗೆ ಎಲ್ಲರ ಮನೆಯಲ್ಲೂ ಎಲ್ಲ ಈಗ ಗಂಡಸ್ರು ಕೆಲವರು ಎಲ್ಲ ಕುಡಿಯೋ ಅಭ್ಯಾಸ ಎಲ್ಲ ಇರುತ್ತೆ, ಅಂಥವ್ರೆಲ್ಲ ಹೆಂಡತಿ ಮಕ್ಕಳನ್ನ ನೋಡಿಕೊಂಡು ಅವ್ರಿಗೆಲ್ಲ ತಂದು ಕೊಡೋದೆಲ್ಲ ಸ್ವಲ್ಪ ಕಷ್ಟ. ಎಲ್ಲರೂ ಹಾಗಿರಲ್ಲ ಸ್ನೇಹಿತರೆ, ಎಲ್ಲೋ ಕೆಲವರು ತುಂಬ ಬಡವರು ಇರ್ತಾರೆ ನೋಡಿ, ಅಂಥವ್ರಿಗೆಲ್ಲ ತುಂಬ ಉಪಯೋಗ ಬರ್ತಾ ಇತ್ತಲ್ವ ಅದು ಎರಡು ಸಾವಿರ. ಎಷ್ಟು ಕೆಲವರೆಲ್ಲ ಏನು ಮಾಡ್ತಾಯಿದ್ರು, ಅದನ್ನು ಉಳಿತಾಯ ಕೂಡ ಮಾಡ್ಕೋತಾಯಿದ್ರು. ಈಗ ಹೆಣ್ಮಗಳು ಏನಂದರೆ ದುಡ್ಡು ಬಂತು ಅಂದರೆ ಇವತ್ತು ಖರ್ಚು ಮಾಡಿಬಿಡಲ್ಲ, ಮುಂದೆ ಆಗಲಿ ಅಂತ ಹೆಣ್ಮಗಳು ಉಳಿಸಿ ಉಳಿಸಿರ್ತಾಳೆ ಅಮೌಂಟ್ನ. ಉಳಿಸಿ ಅವ್ರ ಮಕ್ಕಳಿಗೆ ಒಂದು ಏನೋ ಒಂದು ಚಿನ್ನನೋ ಏನೋ ತೊಗೊಳ್ಬೇಕು ಅಂತ ಹೇಳಿ ಕೂಡೆ ಕೂಡಿಟ್ಟಿರ್ತಾಳೆ. ಹೀಗೆ ಇವ್ರನ್ನ ಲಕ್ಷ್ಮೀ ಹೆಬ್ಬಾಳ್ಕರ್, ಸಿದ್ದರಾಮಯ್ಯ ಅವ್ರನ್ನ ತುಂಬ ಮಹಿಳೆಯರು ಹೊಗಳಿದ್ದಾರೆ ಕೂಡ ಹಿಂದೆ. ತುಂಬ ಅಮೌಂಟ್ ಬಂದಾಗ ಮೂವತ್ತು ಸಾವಿರ ಒಟ್ಟಿಗೆ ಸೇರಿದಾಗ ಕೆಲವರೆಲ್ಲ ಫ್ರಿಜ್ಜೆಲ್ಲ ತಗೊಂಡು ಆ ಥರ ತುಂಬ. ಆಮೇಲೆ ಬೋರ್ವೆಲ್ನ ಹಾಕ್ಸಿ ಇಬ್ಬರು ಅತ್ತೆ ಸೊಸೆ ಇಬ್ಬರದೂ ಅಮೌಂಟನ್ನ ಸೇರಿಸಿ ಬೋರ್ವೆಲ್ನ ಹಾಕ್ಸಿ, ಸೊ ಈ ಥರ ಎಲ್ಲ ಈ ಥರ ಎಲ್ಲ ಮಾಡಿದ್ದಾರೆ ಸ್ನೇಹಿತರೆ. ಸೊ ಇದೆಲ್ಲ ಒಳ್ಳೆಯ ವಿಷಯನೇ ಅಲ್ವಾ. ಆದರೆ ಇತ್ತೀಚೆಗೆ ಅದು ಲೇಟ್ ಆಗ್ತಾ ಇದೆ ಸ್ನೇಹಿತರೆ.
ಮತ್ತು ಇನ್ನು ಕೆಲವು ಹೆಣ್ಮಕ್ಳು ಏನು ಮಾಡ್ತಾಯಿದ್ರು, ಕೆಲವರು ಮನೆಗಳಲ್ಲಿ ಕಾಲೇಜು ದೂರ ಇದ್ದರೆ ಈಗ ಬಸ್ ಚಾರ್ಜ್ ಎಲ್ಲ ಕೊಡಬೇಕು, ದೂರ ಇದೆ ನೀನು ಹೋಗಬೇಡ ಅಂತ ಎಲ್ಲ ಹೇಳ್ತಾಯಿದ್ರು. ಈಗ ಗೃಹಲಕ್ಷ್ಮಿ ಹಣ ಬರೋದ್ರಿಂದ ಅವ್ರು ಏನಾಗುತ್ತೆ, ಅವ್ರಿಗೊಂದು ಒಳ್ಳೆ ವಿದ್ಯಾಭ್ಯಾಸನೂ ಕೊಡಿಸ್ದಂಗೆ ಆಗ್ತಾಯಿದೆ. ಹೆಂಗಂದರೆ ಈಗ ಬಸ್ಸಲ್ಲಿ ಟ್ರಾವೆಲ್ ಮಾಡೋಕ್ಕೆ ಇವಾಗ ಫ್ರೀನೂ ಆಯಿತು ಬಿಡಿ. ಈಗ ಗೃಹಲ ಇದು ಬ ಬಸ್ ಕೂಡ ಫ್ರೀ ಆಯಿತು, ಸ್ತ್ರೀ ಶಕ್ತಿ ಅದು ಕೂಡ ಫ್ರೀ ಆಯಿತು. ಈಗ ತುಂಬ ಒಳ್ಳೆ ಕಾರ್ಯಗಳನ್ನೇ ಕಾಂಗ್ರೆಸ್ ಮಾಡಿದೆ, ಒಳ್ಳೆ ಗ್ಯಾರಂಟಿಗಳನ್ನೇ ಕೊಟ್ಟಿದೆ. ಸೊ ಈ ಈ ಮೂರು ತಿಂಗಳಲ್ಲಿ ಯಾವುದೇ ಅಮೌಂಟು ಸ ಮಹಿಳೆಯರ ಖಾತೆಗೆ ಬಂದಿಲ್ಲ ಸ್ನೇಹಿತರೆ. ಬಟ್ ಆದ್ರೂ ಅವರು ಮಾತು ಕೊಡ್ತಾ ಇದ್ದಾರೆ ಈಗ, ಇಲ್ಲ ಮಾರ್ಚ್ ತಿಂಗಳಲ್ಲಿ ನಾವು ಹಾಕ್ತೀವಿ, ಒಂದು ಹದಿನೈದು ದಿನದಲ್ಲಿ ಕೆಲ ಯಾರ್ಯಾರು ಫಲಾನುಭವಿಗಳಿದ್ದಾರೆ ಅವ್ರಿಗೆ ನಾವು ನೋಡಿ ಹಾಕ್ತೀವಿ ಅಂತ ಹೇಳಿ ಹೇಳಿದ್ದಾರೆ ಸ್ನೇಹಿತರೆ. ಸೊ ಯಾರೂ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ ಅಂತ ಹೇಳಿದ್ದಾರೆ. ಸೊ ಇನ್ನು ಮುಂದೆನೂ ಕೂಡ ಏನೂ ಈ ಥರ ಆಗಲ್ಲ. ಮಂತ್ಲಿ ತಿಂಗಳು ತಿಂಗಳು ಕರೆಕ್ಟಾಗಿ ನಾವು ಹಾಕ್ತಾ ಇರ್ತೀವಿ, ತಿಂಗಳು ತಿಂಗಳು ಕರೆಕ್ಟಾಗಿ ನಾವು ಮಹಿಳೆಯರ ಖಾತೆಗೆ ಎರಡು ಸಾವಿರ ರೂಪಾಯಿಯನ್ನು ಹಾಕ್ತಿರ್ತೀವಿ ಅಂತ ಹೇಳಿ ಕೂಡ ಹೇಳಿದ್ದಾರೆ ಸ್ನೇಹಿತರೆ. ಸೊ ಇದ್ರ ಬಗ್ಗೆ ಏನು ತಲೆ ಕೆಡ್ಸ್ ಅಂದರೆ ತುಂಬ ಜನಕ್ಕೆ ರೋಷ ಬಂದಿರುತ್ತೆ. ಕೆಲವರೆಲ್ಲ ಇದನ್ನು ನಂಬ್ಕೊಂಡಿರ್ತಾರಲ್ವ ಗೃಹಲಕ್ಷ್ಮಿಯರಿಗೆ, ಸೊ ಬೈಯೋದು ಕೂಡ ಉಂಟಿರುತ್ತೆ. ಸೊ ನೋಡೋಣ ಈ ತಿಂಗಳು ಈ ಸಲ ಏನಾಗುತ್ತೆ ಅಂತ. ಮಾರ್ಚ್ ತಿಂಗಳಲ್ಲಿ ಹಾಕ್ತೀವಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಅವ್ರು ಹಾಕ್ತಾರಾ ಏನು ಅಂತ ನೋಡೋಣ ಸ್ನೇಹಿತರೆ, ಅವ್ರು ಹಾಕ್ತಾರ ಹಣನ ಅಂತ ಹೇಳಿ ಕಾದು ನೋಡೋಣ. ಸೊ ಅವರು ಹುಷಾರಿಂದ ಎದ್ದು ಬಂದು, ಅವ್ರಿಗೂ ಆಕ್ಸಿಡೆಂಟ್ ಆಗಿತ್ತು, ಎಲ್ರಿಗೂ ಗೊತ್ತಿರೋ ಹಾಗೇ. ಆದ್ದರಿಂದ ಪಾಪ ಹುಷಾರಾಗಿ ಬಂದು ಸ್ವಲ್ಪ ಹೇಳಿದ್ದಾರೆ ಇದನ್ನು ಮಾಧ್ಯಮದ ಮುಂದೆ, ಬೆಳಗಾವಿಯಲ್ಲಿ ಹೇಳಿರುವಂಥ ವಿಚಾರ ಇದು. ಸೊ ಸ್ನೇಹಿತರೆ ನೋಡೋಣ, ಕಾದು ನೋಡ್ಬೇಕು ನಾವು ಮಾರ್ಚ್ ತಿಂಗಳಲ್ಲಿ ಏನಾಗುತ್ತೆ ಅಂತ ಹೇಳಿ. ನಾನು ಇವತ್ತು ಕೊಟ್ಟಿರುವಂಥ ವಿಷಯ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಸ್ನೇಹಿತರೆ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. Thank you. ನಾನು ಇದೇ ಥರ ಅಪ್ಡೇಟ್ಸ್ನ ಕೊಡ್ತಾ ಇರ್ತೀನಿ ನಿಮಗೆ. ಈ ಐದು ಗ್ಯಾರಂಟಿ ಯೋಜನೆಗಳ ಬಗ್ಗೆ, ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಾನು ಅಪ್ಡೇಟ್ಸ್ನ ಕೊಡ್ತಾ ಇರ್ತೀನಿ ಸ್ನೇಹಿತರೆ. ಹಾಗೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. Thank you. ನನ್ನ ಚಾನಲ್ನ ವಾಚ್ ಮಾಡಿದ್ದಕ್ಕೆ, ನನ್ನ ವೀಡಿಯೋನ thank you, thank you so much ಸ್ನೇಹಿತರೆ.